ಎಲ್ಲರಿಗೂ ನಮಸ್ಕಾರ. ಇವತ್ತು ಜನವರಿ ಇಪ್ಪತ್ತೊಂದು ನಿಜಶರಣ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ನೆರವೇರಿಸಲಾಯಿತು. ಅದರ ಮುಖೇನ ನಮ್ಮ ಹೆಸರು ಕೆ ರಂಗನಾಥ್ ಅಂತ ಮೀನುಗಾರ ಘಟಕದ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ವಿಚಾರ, ಸಮಾಜದಲ್ಲಿ ನಮ್ಮ ಕರ್ನಾಟಕ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕು ಶಿವಪುರ ಗ್ರಾಮದಲ್ಲಿ, ಸಣ್ಣ ಒಂದು ಗ್ರಾಮದಲ್ಲಿ ಬಡ ಕುಟುಂಬದಲ್ಲಿ ಜನಿಸಿದ್ದಂಥ ಅಂಬಿಗರ ಚೌಡಯ್ಯ ಅವರು ಇತಿಹಾಸ ಹನ್ನೆರಡನೇ ಶತಮಾನದಲ್ಲಿ ಈ ಸಮಾಜ ಸುಮಾರು ಕೀಲಕವಾಗಿ ಎಲ್ಲರೂ ಒಗ್ಗೂಡಿ ನೆಡುವಕ್ಕೆ ಅವಕಾಶ ಇಲ್ಲದಂಥ ಕಾಲ. ಆವತ್ತು ಕಾಲದಲ್ಲಿ ರಾಜರು ಆದೇಶದಂತೆ ತಿಪ್ಪೆ ಗುಂಡಿ ಹಾಕಿದ್ದರೂ ಕೂಡ ಅದನ್ನು ಸುಂಕ ವಸೂಲು ಮಾಡಿ ಬಡವರ ಮೇಲೆ ಹಾಕಿ ಆ ಹಣವನ್ನು ರಾಜರು ಸಂಪತ್ತು ಕೂಡಿಕೊಂಡು ಬೆದರಿಕೆ ಮಾಡಿ ಬಡವರನ್ನು ವಂಚಿತ ಇದ್ದಂಥ ಕಾಲ. ಆ ಕಾಲದಲ್ಲಿ ನೇರ ನುಡಿಯಾಗಿ ಧೈರ್ಯದಿಂದ ನಿಷ್ಠೂರವಾದರೂ ಕೂಡ ನಿಷ್ಠೂರವಾಗಿ ಮಾತಾಡಿ ಅಂಥ ವ್ಯಕ್ತಿ, ದಿಟ್ಟವಾದಂಥ ವ್ಯಕ್ತಿ ಅಂಬಿಗರ ಚೌಡಯ್ಯ. ಬಸವಣ್ಣ ಕಾಲದಲ್ಲಿ ಅನುಭವ ಮಂಟಪದಲ್ಲಿ ಅವರು ಕೂಡ ಒಂದು ಪಾತ್ರ ವಹಿಸಿ ಒಂದು ಶಿವಚರಣ ವಿಚಾರದಲ್ಲಿ ಒಳ್ಳೆ ನೂರ ಎಂಬತ್ತು ಚಿಲ್ಲರೆ ಚರಣಗಳನ್ನು ಬರೆದಿರುವಂಥ ಒಂದು ಧೀಮಂತ ನಾಯಕ ನಿಜಶರಣ ಅಂಬಿಗರ ಚೌಡಯ್ಯ. ಅವರು ವೃತ್ತಿ ಜೀವನ ಬಂದು ಅಂಬೆಯ ಅಂಬೆಯನ್ನು ನಡೆಸುವ ವೃತ್ತಿ. ಅಂಬೆ ಅಂದರೆ ದೋಣಿ. ದೋಣಿ ನದಿಯಲ್ಲಿ ಈ ಈ ಕಡೆಯಿಂದ ಆ ಕಡೆಗೆ ಸಾಮಾನ್ಯ ಜನರು ಎಲ್ಲರನ್ನು ಒಗ್ಗೂಡಿ ಆ ಕಡೆಗೆ ಸೇರಿಸಿ ಅಲ್ಲಿ ಇರುವಂಥ ವ್ಯಾಪಾರ ವಹಿವಾಟುಗಳನ್ನು ನಡೆಸ್ಕೊಂಡು ಮತ್ತೆ ವಾಪಸ್ ಬಂದರೆ ಅವರನ್ನು ಈ ಕಡೆ ಸೇರಿಸುವಂಥ ಕಾಲ. ಅವತ್ತೇನೆಂದರೆ ಬ್ರಿಡ್ಜ್ ಆಗಲಿ, ಈ ಸಾರಿಗೆ ವ್ಯವಸ್ಥೆ ಆಗಲಿ ಯಾವುದೂ ಇಲ್ಲ, ಬೋಟು ವ್ಯವಸ್ಥೆನೂ ಇಲ್ಲ. ಅದಕ್ಕೋಸ್ಕರ ಏನಾದ್ರೂ ಆ ದೋಣಿಯಲ್ಲೇ ಹೋಗಬೇಕು. ಆ ದೋಣಿಯಲ್ಲಿ ಹೋಗುವಂಥ ವಿಚಾರದಲ್ಲಿ ಅಲ್ಲಿ ಕೆಲವರು ನಮ್ಮನ್ನೇ ಆಯಿಸಬೇಕು, ಈ ಸಾಮಾನ್ಯ ಜನರ ಯಾಕೆ ಆಯಿಸುವಂಥ ವಾದ ಬಂದರೂ ಕೂಡ ಅವರು ಪ್ರಪಂಚದಲ್ಲಿ ಹುಟ್ಟಿದವರೆಲ್ಲ ಒಂದೇ, ಎಲ್ಲ ಕುಲ ಒಂದೇ, ಬೇರೆ ಬೇರೆ ಕುಲ ಅಂತ ವಿಚಾರದಲ್ಲಿ ಅವರು ಒಂದಾಗಿ ಎಲ್ಲರನ್ನೂ ನಿಷ್ಠುರವಾಗಿ ಆದರೂ ಕೂಡ ಆಯಿಸಿ ಅವ್ರನ್ನ ಧೈರ್ಯದಿಂದ ತುಂಬಿ ಆ ಕಡೆಯಿಂದ ಈ ಕಡೆಗೆ ತರುವಂಥ ಒಂದು ಸಾಮ ವ್ಯಕ್ತಿಯಾದ ಅವರು ಶಿವಭಕ್ತ. ಶಿವಭಕ್ತ ಅಂದರೆ ಅವರು ಹೇಳ್ತಾರೆ, ಶಿವಭಕ್ತಿ ಅಂದ ಎಲ್ಲೋ ಒಂದು ಬೆಟ್ಟಕ್ಕೋ ಎಲ್ಲೋ ಒಂದು ದೇವಸ್ಥಾನಕ್ಕೆ ಹುಡ್ಕೊಂಡು ಹೋಗುವುದು ಬೇಡ, ಸರಿಯಲ್ಲ. ಯಾಕಂದರೆ ಕಾಯವೇ ಕೈಲಾಸ ಅಂತ ನಾವೇನು ವೃತ್ತಿ ಕೆಲಸ ಮಾಡ್ತೀವೋ ಅದರಲ್ಲಿ ಭಕ್ ಭಗವಂತನಿಗೆ ಅರ್ಪಿತವಾದಂಥ ಸಾರ್ವಜನಿಕರಿಗೆ ಹಿತಾತೃಪ್ತಿಗೆ ಆಗುವಂಥ ಪದಾರ್ಥಗಳನ್ನು, ವಸ್ತುಗಳನ್ನು ತಯಾರು ಮಾಡುವಂಥ ಸ್ಥಿತಿ ಬಂದರೆ ಮಾತ್ರ ಶಿವನನ್ನು ಎಲ್ಲಿ ಕಾಣಲ್ಲ, ನಿಮ್ಮಲ್ಲೇ ಕಾಣುತ್ತಾನೆ. ಆತ್ಮನೇ ಪರಮಾತ್ಮ ಅಂತ, ಆತ್ಮನೇ ಲಿಂಗ ಅಂತ, ಅಲ್ಲೇ ನೀವು ಕೆಲಸ ಮಾಡಿ, ಅಲ್ಲೇ ಪೂಜೆ ಮಾಡಿ ಅಂತ ಅಂತ ಚರಣದಲ್ಲಿ ಕೂಡ ಬರೆದಿದ್ದಾರೆ. ಅಂತ ನಾಯಕರ ಇವತ್ತು ಜಯಂತ್ಯೋತ್ಸವ. ಅವರು ಹೋರಾಟ ಏನಂದರೆ, ಸಮಾಜದಲ್ಲಿ ಚೆನ್ನಾಗಿರ್ಬೇಕಂದ್ರೆ ಎಲ್ಲರೂ ಒಗ್ಗೂಟಾಗಬೇಕು, ಕುಲಹೀನತೆ ಇರಬಾರದು ಅಂತ ವಿಚಾರದಲ್ಲಿ ಅಂಬಿಗರ ಚೌಡಯ್ಯ ಅಂತ ಹೆಸರುವಾಸಿಯಾಗದಂಥ ಬಸವಣ್ಣ ಕೂಡ ಅವರು ಬರೆದಿರುವ ಚರಣಗಳನ್ನು ನೋಡಿ ನಿಜವಾದಂಥ ಚರಣಗಳು ಬರ್ ಬರೆದಿದ್ದು ನೀವೇ ಅಂತ ನಿಜ ಚರಣ ಅಂಬಿಗರ ಚೌಡಯ್ಯ ಅಂತ ಹೆಸರು ಬಂದಿರುವುದು ಇದು ಕಾರಣ. ಜೈ ಹಿಂದ್, ಜೈ ಅಂಬಿಗರ ಚೌಡಯ್ಯ. ಕಾಲದಲ್ಲಿ ಸಿದ್ದರಾಮಣ್ಣನವರ ಮುಖ್ಯಮಂತ್ರಿ ಆಗಿದ್ದಾಗ ಈ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಬೆಸ್ತರ ಜನಾಂಗಕ್ಕೆ ಆ ಕುಲಗುರುಗಳಾದಂಥ ನಮ್ಮ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಆಚರಣೆಗೆ ತಂದಿದ್ದಂಥ ಶ್ರೀ ಸನ್ಮಾನ್ಯ ಸಿದ್ದರಾಮಣ್ಣವರಿಗೆ ಎಲ್ಲರ ಮುಖೇನ ವಂದಿಸುತ್ತಾ ನಮಸ್ಕಾರ ಮಾಡ್ತಾ ಇದ್ದೀನಿ. ಜೈ ಹಿಂದ್.